ನಮ್ಮ ಕನ್ನಡ ಸೀರಿಯಲ್ ನಟಿಯರ ಹುಟ್ಟೂರು ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ಕೂಡ ಸೀರಿಯಲ್ಗಳನ್ನು ನೋಡ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಕರಿಮಣಿ ಸೀರಿಯಲ್ ನಟಿ ಸ್ಪಂದನಾ ಸೋಮಣ್ಣ ಅವರ ಹುಟ್ಟೂರು ಮೈಸೂರು. ದೃಷ್ಟಿಬೊಟ್ಟು ಸೀರಿಯಲ್ ನಟಿ ಅರ್ಪಿತಾ ಮೋಹಿತೆ ಅವರ ಹುಟ್ಟೂರು ಬೆಂಗಳೂರು. ಆಸೆ ಸೀರಿಯಲ್ ನಟಿ ಪ್ರಿಯಾಂಕಾ ಅವರ ಹುಟ್ಟೂರು ತಿಪಟೂರು. ಭಾಗ್ಯಲಕ್ಷ್ಮಿ ಸೀರಿಯಲ್ ನಟಿ ಸುಷ್ಮಾ ರಾವ್ ಅವರ ಹುಟ್ಟೂರು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದವರು. ಅಮೃತಧಾರೆ ಸೀರಿಯಲ್ ನಟಿ ಛಾಯಾ ಸಿಂಗ್ ಅವರ ಹುಟ್ಟೂರು ಬೆಂಗಳೂರು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನಟಿ ಭೂಮಿಕಾ ರಮೇಶ್ ಅವರ ಹುಟ್ಟೂರು ಮೈಸೂರು. ಅಣ್ಣಯ್ಯ ಸೀರಿಯಲ್ ನಟಿ ನಿಶಾ ರವಿಕೃಷ್ಣನ್ ಅವರ ಹುಟ್ಟೂರು ಸಕಲೇಶಪುರ. ನಿನಗಾಗಿ ಸೀರಿಯಲ್ ನಟಿ ದಿವ್ಯಾ ಉರುಡುಗ ಹುಟ್ಟೂರು ತೀರ್ಥಹಳ್ಳಿ. ಲಕ್ಷ್ಮೀ ನಿವಾಸ ಸೀರಿಯಲ್ ನಟಿ ಚಂದನಾ ಅನಂತಕೃಷ್ಣ ಅವರ ಹುಟ್ಟೂರು ತುಮಕೂರು. ನಟಿ ದಿಶಾ ಮದನ್ ಹುಟ್ಟೂರು ಬೆಂಗಳೂರು. ಭಾರ್ಗವಿ ಎಲ್ಎಲ್ಬಿ ಸೀರಿಯಲ್ ನಟಿ ರಾಧಾ ಭಗವತಿ ಹುಟ್ಟೂರು ಬೆಂಗಳೂರು. ನಾನಿನ್ನ ಬಿಡಲಾರೆ ಸೀರಿಯಲ್ ನಟಿ ರಿಷಿಕಾ ಮೂಲತಃ ಮಲೆನಾಡು ಶಿವಮೊಗ್ಗದವರು. ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನಲ್ಲಿ. ಯಜಮಾನ ಸೀರಿಯಲ್ ನಟಿ ಮಧು ಭೈರಪ್ಪ ಹುಟ್ಟೂರು ಬೆಂಗಳೂರು. ರಾಮಾಚಾರ್ಯ ಸೀರಿಯಲ್ ನಟಿ ಮೌನ ಗುಡ್ಡೆಮನೆ ಹುಟ್ಟೂರು ಮಂಗಳೂರು. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ನಟಿ ಆಸಿಯಾ ಫಿರ್ದೋಸ್ ಹುಟ್ಟೂರು ಬೆಂಗಳೂರು. ಬ್ರಹ್ಮಗಂಟು ಸೀರಿಯಲ್ ನಟಿ ದಿಯಾ ಪಾಲಕ್ಕಾಲ್ ಹುಟ್ಟೂರು ಬೆಂಗಳೂರು. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.